ಇತ್ತೀಚೆಗೆ ಇನ್ನಷ್ಟು ಜನರು ತಾವು ಅಂಗವಿಕಲರಾಗಿದ್ದಾರೆಂದು ಭಾವಿಸುತ್ತಾರೆ. ಅದು ತುಂಬ ಕಷ್ಟದ ವಿಷಯ ಎಂದುಕೊಳ್ಳುತ್ತಾರೆ. ನಾವು ಏನೂ ಮಾಡಲಾರೆವು ಎನ್ನುವವರು ಸಾಕಷ್ಟಿದ್ದಾರೆ. ಆದರೆ ಅದು ಒಂದಿಷ್ಟು ದೇವರಿಂದ ಸಿಕ್ಕಿರುವ ಗುರುತಿನಂತಿದೆ. ಅದನ್ನು ಪಡೆದ ನಂತರವೂ ನಾವು ಕೆಲಸ ಮಾಡುತ್ತೇವೆ. ನೀವು ಮಾಡಬೇಕಾದ ಕಾರ್ಯದಲ್ಲಿ ನಿಮಗೆ ಪ್ರೇರಣೆ ಬೇಕಾಗಿದೆ. ಪ್ರೇರಣೆಯನ್ನು ಪಡೆದ ನಂತರ ನೀವು ಕ್ರೀಡೆಯನ್ನು ಆಯ್ಕೆ ಮಾಡಿ ಅಥವಾ ಯಾವುದೇ ಕ್ಷೇತ್ರವನ್ನು ಆರಿಸಿ ಅದರಲ್ಲಿ ಪ್ರಗತಿ ಸಾಧಿಸಬಹುದು. ನಾವು 5 ವರ್ಷ ಅಲ್ಲದೆ 10 ವರ್ಷಗಳ ನಂತರ ಪ್ಯಾರೆ ಒಲಿಂಪಿಯನ್ ಆಗಬೇಕೆಂದು ಬಯಸುತ್ತೇನೆ. ಭಾರತದಲ್ಲಿ ಇದುವರೆಗೆ ಯಾರೂ ಇಲ್ಲ. ಈ ವೀಲ್ಚೇರ್ಸ್ ನಡುವೆ ಯಾರೂ ಇಲ್ಲ. ಈಗ ಏಷ್ಯನ್ನಲ್ಲಿ ನೀವು ಏಷ್ಯನ್ ಗೇಮ್ಗಳನ್ನು ನೋಡಬಹುದು.
ಈ ಪಾಡ್ಕಾಸ್ಟ್ನಲ್ಲಿ ನಾನು ಕುರಿತವರನ್ನು ಹುಡುಕಿ, ಅವರ ಕತೆಗಳು ಮತ್ತು ನಾವು ಕಲಿಯಬಹುದಾದ ಜೀವನ ಪಾಠಗಳ ಬಗ್ಗೆ ಸಂಭಾಷಿಸಲು ಆಶಿಸುತ್ತೇನೆ. ನಾನು ಬಸವರಾಜ್ ಕುಂದರ್ಗಿಯನ್ನು, ಭಾರತೀಯ ವ್ಹೀಲ್‌ಚೇರ್ ಟೆನಿಸ್ ಟ್ರೈಲ್ ಲೇಜ್ ಸದಸ್ಯರನ್ನು, ಅವರ ಕಥೆಯನ್ನು ಚರ್ಚಿಸುತ್ತಿದ್ದೇನೆ. ನಿಶ್ಚಯ ಮತ್ತು ಸಂಕಲ್ಪ ನನ್ನ ಪ್ರೇರಣೆ. ಮೈಕ್ ಮತ್ತು ಮಾಯಾಜಾಲಕ್ಕೆ ನಿಮ್ಮ ಹೃತ್ಪೂರ್ವಕ ಸ್ವಾಗತ. ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.
ಚಾಲು ಮಾಡಿ.
ಬರು.
ನೀವು ತುಂಬಾ ಕಡಿಮೆ ವಯಸ್ಸಿನಲ್ಲಿ ಟೆನಿಸ್ ಪ್ರಾರಂಭಿಸಿದಿರಿ.
ಹೌದು, ನಾನು ಬಹಳ ಅಲ್ಪವಯಸ್ಸಿನಿಂದ, ನೀವು ಸರಿಯಾಗಿ ಹೇಳಿದ್ದೀರಿ. ನಾನು ಬಹಳ ಅಲ್ಪ ವಯಸ್ಸಿನಲ್ಲಿ ಆರಂಭಿಸಿಕೊಂಡೆ. ಉದಾಹರಣೆಗೆ, ನಾನು 2089ರಲ್ಲಿ ಸ್ಪೋರ್ಟ್ಸ್ನ್ನು ಪ್ರಾರಂಭಿಸುವುದಾಗಿ ಯೋಚಿಸಿದಾಗ, ವಿಡಿಯೋ ಜಾಹೀರಣೆಯೊಂದರಲ್ಲಿ ಧಾರವಾಡಿನಲ್ಲಿ ಅವರು ಒಂದು ರಾಜ್ಯ ಮಟ್ಟದ ಟೂರ್ನಮೆಂಟ್ ಆಯೋಜಿಸಿದ್ದರು. ನಾನು ಅದನ್ನು ನೋಡಲು ಹೋದೆ. ಆ ಟೂರ್ನಮೆಂಟ್ನಲ್ಲಿ ನಾನು ಭಾಗಿಯಾಗಲು ಇಚ್ಛೆಪಟ್ಟಿಲ್ಲ. ಆದರೆ ನೋಡಲು ಹೋದೆ. ಅಂದಿಗೆ ಒಬ್ಬನೇ ವ್ಯಕ್ತಿ ನನಗೆ ಹೇಳಿದ್ದನು, ಇದೀಗ ಬಾರೆ, ಒಮ್ಮೆ ಆಟ ಆಡೋ ಅಂದು. ನನಗೆ ಯಾವುದೇ ಆಟ ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ಯಾವುದೇ ಆಟ ಗೊತ್ತಿರಲಿಲ್ಲ. ನಾನು ಏನು ಮಾಡಿದೆ? ಓಟದಲ್ಲಿ ಭಾಗವಹಿಸಿದೆ. ಓಟದಲ್ಲಿ ಭಾಗವಹಿಸಿ ನಂತರ ನಮ್ಮ ಹಾಕು ಪರಿಣಾಮ ಬಹಳ ವಿಭಾಗಗಳಾಗಿತ್ತು. ನನಗೆ ಯಾವ ವಿಭಾಗ ಎಂಬುದರ ಅರಿವು ಇರಲಿಲ್ಲ. ಆ ಸಮಯದಲ್ಲಿ 2008ನಲ್ಲಿ ಒಂದು ವಿಭಾಗ ನೀಡಲ್ಪಟ್ಟಿತ್ತು. ನನಗೆ ಒಂದು ವಿಭಾಗ ಆನಿತ್ತು. ಅವರು ಆ ಸನ್ನಿವೇಶದಲ್ಲಿ ನಾನು ಗಾಡ್ಬ್ಯಾನ್ ರಾಜ್ಯ ಮಟ್ಟದಲ್ಲಿ ಜಯಿಸಿಕೊಂಡಿದ್ದೇನೆ. ಅದ್ಭುತವೇನಾದರೂ ಆಗಿತ್ತು ಆ ಸಮಯದಲ್ಲಿ. ಆ ಸಮಯದಲ್ಲಿ ಜಯ ಪಡೆದ ನಂತರ ಒಂದು ಗುಣಮಟ್ಟದ ಗುರು ಮತ್ತು ನಾನು ಸಹೋದರರು. ಅವರು ಬರಮಾಡಿಕೊಂಡು ನನಗೆ ತಿಳಿಸಿದರು, ನಿಮ್ಮ ವಯಸ್ಸು ಬಹಳ ಕಡಿಮೆ ಇದೆ. ಕ್ರೀಡಾ ವೃತ್ತಿಪಥ ಬಹಳ ಮುಂದೆ ಇದೆ. ನಿಮ್ಮ ವೃತ್ತಿಪಥ ಚೆನ್ನಾಗಿದೆ. ಅವರು ನನ್ನಿಗೆ ಟೆನ್ನಿಸ್, ವ್ಹೀಲ್‌ಚೇರ್ ಟೆನ್ನಿಸ್ ಆಡಲು ಹೇಳಿದರು. ವ್ಹೀಲ್‌ಚೇರ್ ಟೆನ್ನಿಸ್ ಹೊರತು ನನಗೆ ಟೆನ್ನಿಸ್ ಗೊತ್ತಿರಲಿಲ್ಲ. ಅವರ ಮಾರ್ಗದರ್ಶನದಲ್ಲಿ ನಾನು ಆಡುತ್ತೇನೆ.
ನಾನು ಹೇಳಿ ಮನೆಗೆ ಬಂದೆನು. ಮನೆಗೆ ಬಂದು ಮೊಬೈಲ್ನಲ್ಲಿ ನೋಡುತ್ತಿದ್ದೆನು. ಟೆನಿಸ್ ಎಂದರೇನು? ಟೆನಿಸ್ ಎಂಬುದು ಏನು? ನನಗೆ ಗೊತ್ತಿರಲಿಲ್ಲ. ನಾನು ಅರ್ಥ ಮಾಡಿಕೊಂಡೆನು ಒಬ್ಬ ಟೆನಿಸ್ ಎಂದು. ಮೊಬೈಲ್ನಲ್ಲಿ ಟೈಪ್ ಮಾಡಿ ಹುಡುಕಿದ ನಂತರ ಟೇಬಲ್ ಟೆನಿಸ್ ಎಂದು ಬಂತು. ಟೇಬಲ್ ಟೆನಿಸ್ ಆಯ್ತು. ನಾನು ಟೇಬಲ್ ಟೆನಿಸ್ ನೋಡಿದ ನಂತರ ಅದು ತುಂಬಾ ಸುಲಭವಾಗಿದೆ. ಟೇಬಲ್ ಟೆನಿಸ್ ಒಂದು ಕುಳಿತುಕೊಂಡು ಕೈಗಳನ್ನ ಏನನ್ನುತ್ತಾ ತಿರುಗಿಸಿ ಮಾಡೋದು. ನಾನು ಮುಂದಿನ ದಿನ ಅನ್ನ ಕೇಳಿಸಿ ನನ್ನನ್ನು ಕರೆಸಿಕೊಂಡನು. ಶಂಕರ್ ಲಿಂಗ ಅನ್ನನನ್ನು ಕರೆಸಿಕೊಂಡನು. ಬನ್ನಿ, ನನ್ನ ಜೊತೆ ಪ್ರಾಕ್ಟೀಸ್ ಮಾಡೋಣ. ಮುಂದಿನ ತಿಂಗಳು ಚೆನ್ನೈನಲ್ಲಿ ಓಪನ್ ಟೂರ್ನಮೆಂಟ್ ಇದೆ. ಹೋದಾಗ ಮನೆಗೆ ಬಂದು ಟೇಬಲ್ ನೋಡಿ ಆಶ್ಚರ್ಯಚಕಿತನಾಗಿದ್ದೇನೆ. ವಿಡಿಯೋದಂತೆ ಇಲ್ಲವಾಗಿಲ್ಲ. ನಾನು ಚಿಕ್ಕ ಟೇಬಲ್ ನೋಡಿದೆ, ಅದು ದೊಡ್ಡದಾಯಿತು. ನಾನು ಆಶ್ಚರ್ಯಚಕಿತನಾಗಿದ್ದೆ. ಹರಿಯಾಣಕ್ಕೆ ಯಾವುದೇ ಪೈಕಿ ಇಲ್ಲ. ನಾನು ಕಲಿಸುವೆನು, ನೀವು ಆಡಲು ಆರಂಭಿಸಿರಿ. ಒಂದು ತಿಂಗಳು ಅಭ್ಯಾಸದ ಮೇಲೆ ಮೊದಲ ಚೆನ್ನೈ ಟೂರ್ನಮೆಂಟ್ಗೆ ಹೋಗಿದೆ. ಓಪ ಟೂರ್ನಮೆಂಟ್ ಆಗಿತ್ತು. ಏಕೆಂದರೆ ಅದು ನನ್ನ ಮೊದಲ ಟೂರ್ನಮೆಂಟ್ ಆಗಿತ್ತು. ಮೊದಲ ಅನುಭವವಾಯಿತು. ಹೀಗೆ ನನ್ನ ಟೆನಿಸ್ ವೃತ್ತಿಜೀವನ ಪ್ರಾರಂಭವಾಯಿತು.
ಟೆನಿಸ್ ಜಗತ್ತಿನಲ್ಲಿ ಪ್ರಸಿದ್ಧಿ ಮತ್ತು ಸರ್ಕಾರಗಳಿಂದ ಬಹು ಪ್ರಶಸ್ತಿ ಗಳಿಸಿದ್ದೀರಿ, ಹೇಳಬೇಕೇ?
ಹೌದು. ಇವತ್ತು ನಾನೇನೊಂದು ನನ್ನ ಭಾವನೆ ಜಗತ್ತಿನಲ್ಲಿ ಭಾರತದಲ್ಲಿ ಸ್ವಲ್ಪ ಜನಪ್ರಿಯನಾಗಿದ್ದೇನೆಂದು ಭಾವಿಸುತ್ತೇನೆ. ನಾವು ಇದರಲ್ಲಿ ಮಾತುಕತೆ ನಡೆಸುತ್ತೇವೆ. ವಿಶ್ವದಲ್ಲಿ ಇನ್ನುವರೆಗೆ ಬಹಳ ಜನಪ್ರಿಯವಾಗಬೇಕಾಗಿದೆ. ನಾನು ಬಹಳ ಹಿರಿಯ ಆಟಗಾರರನ್ನು ನೋಡಿದ್ದೇನೆ. ಹಿರಿಯ ಆಟಗಾರರು ಆ ಆಟದಲ್ಲಿ ವಯಸ್ಸಿನಲ್ಲಿ ತುಂಬಾ ಮಕ್ಕಳು ಇದ್ದಾರೆ. ಅವರು ಜಪಾನೀಸ್ ಆಟಗಾರರು ಆಟಗಳಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಆದರೆ ಅವರು ಮಕ್ಕಳಂತೆ ಇದ್ದಾರೆ ಎಂದು ನಾನು ನೋಡಿದ್ದೇನೆ. ನಾನು ಹಾಗೆ ಮಾಡಬೇಕಾಗಿದೆ.
ನಿಮ್ಮ ಟೆನಿಸ್ ವೃತ್ತಿಯಲ್ಲಿನ ಇಂದಿನವರೆಗೂ ಅತ್ಯಂತ ದೊಡ್ಡ ಹೈಲೈಟ್ ಏನು?
ನನಗೆ ಅನಿಸುತ್ತದೆ, ಟೆನಿಸಿನಲ್ಲಿ ಗೋಲ್ಡ್ ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ದೊರಕಿದ ನಂತರವೂ ನನ್ನ ವೃತ್ತಿ ಬಹಳ ವೃತ್ತಿ ಪರಿವರ್ತನಾ ಬಿಂದು ಇದೆ. ಅದಾದ ನಂತರವೂ ನನ್ನದು ಅದು ಮೊದಲ ತಿರುವಿನ ಬಿಂದು ಆಗಿದೆ. 2024 ನ್ಯಾಷನಲ್ ಸೆಮಿ ಫೈನಲ್ ತಲುಪಿದ್ದು, ಹಿಂದಿನ ಬಾರಿ ಸೆಮಿ ಫೈನಲ್ ತಲುಪಿದ್ದೆ ನಾನು ಭಾರತದಲ್ಲಿ. ಆ ಮೇಳ ನನ್ನ ತಿರುವಿನ ಬಿಂದು ಆಗಿದೆ. ಅದು ಬಹು ಬಹು ಚೆನ್ನಾಗಿತ್ತು. ಚೆನ್ನಾಗಿತ್ತು. ನನಗೆ ಆ ಸಮಯದಲ್ಲಿ ಸಂತೋಷವನ್ನು ಕೊಟ್ಟಿತು.
ನಿಮಗೆ ಯಾವಾಗಲೂ ಕುಟುಂಬದ ಬೆಂಬಲ ಸಿಕ್ಕಿದೆಯೇ ಮತ್ತು ಅವರು ಹೇಗೆ ಬೆಂಬಲಿಸಿದ್ದು?
ಹೌದು, ನನಗೆ ತುಂಬಾ ಬೆಂಬಲ ಸಿಕ್ಕಿದೆ. ನನಗೆ ಲೈಕ್ ಕೊಟ್ಟರು. ಅವರು ಹಣಕಾಸಿನ ದೃಷ್ಟಿಯಿಂದ ಮೊದಲಿಸಲು ಬೆಂಬಲಿಸಿದರು. ಮೊದಲಿಸುವ ಸಂದರ್ಭದಲ್ಲಿ ಬೆಂಬಲ ನೀಡಿದರು ಮತ್ತು ನನ್ನ ಮುಂದೆ ನಿಂತಿದ್ದಾರೆ. ಅವರು ನನ್ನ ತಂದೆ ತಾಯಿ ಅಂತ ಹೇಳುತ್ತಾರೆ. ನೀವು ಎಲ್ಲಿಗೆ ಬಂದರೂ ಏನಾದರೂ ಮಾಡಿಕೊಳ್ಳಿ. ಅವರು ನನಗೆ ಬಹಳ ಬೆಂಬಲ ನೀಡಿದ್ದಾರೆ. ಇನ್ನು ಬೆಂಬಲ ನೀಡುತ್ತಿರುವುದರಿಂದ ಇಲ್ಲಿ ಬಂದು ಇದ್ವರೆಗೆ ನಿಂತಿದ್ದೇನೆ. ಟೆನಿಸ್ನಲ್ಲಿ ಇಲ್ಲದಿದ್ದರೆ ನಾನು ಟೆನಿಸ್ ಆಡಲು ಆಗಿರಲಿಲ್ಲ.
ನೀವು ಸರ್ಕಾರಕ್ಕೆ ಒಬ್ಬರೇ ಹೋಗುತ್ತೀರಾ?
ನಾನು ಎಲ್ಲಿಗೆ ಕ್ಲೈ ಕಳುಹಿಸಲ್ಪಟ್ಟಿಲ್ಲ. ಒಬ್ರೇ ಹೋದಿಲ್ಲ. ಕುಟುಂಬವೂ ಮುಖ್ಯ. ಅವನು ವಿದ್ಯಾರ್ಥಿ ಅಲ್ಲ. ಬಂದೇ ಬರುವುದಿಲ್ಲ. ಆಸಕ್ತಿ ಇಲ್ಲ. ನಾನು ಒಂಟಿಯಾಗಿ ಕಲಿಯಬೇಕು ಎಂದು ಹೇಳಿದ್ದಾರೆ. ಅದರಿಂದ ನಾನು ಒಂಟಿಯಾಗಿ ಹೋಗಿ ಹಿಂತಿರುಗುತ್ತೇನೆ.
ಟೆನಿಸ್ನಲ್ಲಿ ನಿಮ್ಗೆ ಏನು ಚೆನ್ನಾಗುತ್ತದೆ? ನಿಮ್ಮ ನೆಚ್ಚಿನ ಗ್ರ್ಯಾಂಡ್ ಸ್ಲ್ಯಾಮ್ ಯಾವುದು?
ನನಗೆ ಟೆನಿಸಿನಲ್ಲಿ ನನ್ನ ಬ್ಯಾಕ್ಹ್ಯಾಂಡ್ ತುಂಬಾ ಇಷ್ಟವಾಗುತ್ತದೆ. ಬ್ಯಾಕ್ಹ್ಯಾಂಡ್ ಆಡುತ್ತಾರೆ, ಬಹಳ ರುಚಿ ಬೇರೆ ಮಾಡುತ್ತದೆ. ಟೆನಿಸಿನಲ್ಲಿ ನನ್ನ ಗ್ರ್ಯಾಂಡ್ ಸ್ಲ್ಯಾಮ್ ಆಲ್ ಕರೇಜ್ ಇದೆ. ನನ್ನ ಫೇವರಿಟ್ ಪ್ಲೇಯರ್ ವ್ಹೀಲ್‌ಚೇರ್ ಟೆನಿಸ್ ಆಟಗಾರರು. ಅವರು ಜಪಾನೀಸ್ ಪ್ಲೇಯರ್ ಆಗಿದ್ದಾರೆ. ಅವರು ನಂಬರ್ 1 ಮತ್ತು ಗ್ರ್ಯಾಂಡ್ ಸ್ಲ್ಯಾಮ್ ವಿನ್ನರ್ ಮತ್ತು ಒಲಿಂಪಿಕ್ನಲ್ಲಿ.
Wimbledon, French, British, American, Australia, ನಿಮ್ಮ ಟೂರ್ನಮೆಂಟ್.
ಹೌದು, ನನಗೆ ವಿಂಬಲ್ಡನ್ ತುಂಬಾ ಇಷ್ಟವಾಗಿದೆ.
ಕಜಾಕಿಸ್ತಾನದಲ್ಲಿ ನಡೆಯಲಿರುವ ಅಸ್ತಾನಾ ITF 2025 ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಮತ್ತು ಕಜಾಕಸ್ತಾನದ ಟೂರ್ನಾಮೆಂಟ್ ನನ್ನ ಎರಡನೆಯ ಅಂತಾರಾಷ್ಟ್ರೀಯ ಟೂರ್ನಾಮೆಂಟ್ ಆಗಿದೆ. ಆ ಟೂರ್ನಾಮೆಂಟ್ ನನಗೆ ತುಂಬಾ ಅನುಭವವನ್ನು ಕೊಟ್ಟಿದೆ. ನಾನು ಮೊದಲು ಆಡಿಲ್ಲ. ನಾನು ಕೇವಲ ಆಡಿದ್ದೇನೆ. ಕಲ್ಯಾಣ್ನಲ್ಲಿ ನಾನು ಟೂರ್ನಾಮೆಂಟ್ಗೆ ವೆನ್ಸ್ಕಾ ಶ್ರೇಣೀಕರಣಕ್ಕಾಗಿ ಹೋದೆನು. ಅದು ವೃತ್ತಿಪರ ಅಂತಾರಾಷ್ಟ್ರೀಯ ಟೂರ್ನಾಮೆಂಟ್. ಜಪಾನಿನ ಆಟಗಾರ ಮತ್ತು ಆಸ್ಟ್ರೇಲಿಯಾದ ಆಟಗಾರರನ್ನು ಎದುರಿಸಿ ಉತ್ತಮ ಅನುಭವ ಪಡೆದೆನು.
ನಿಮ್ಮ ಸೋಲಿನ ಕಾರಣ ಏನು?
ಹಾರುವುವಿಗೆ ಬಹಳ ಸಾಕ್ಷ್ಯಗಳಿವೆ. ನನಗೆ ಇನ್ನೂ ಹೆಚ್ಚು ಅಭ್ಯಾಸ ಬೇಕು. ಅಭ್ಯಾಸ ಎಂದರೆ ಅವದೊಂದು ಪದರಕ್ಕಿಂತ ಪದರ ಮತ್ತೆ ಪದರ ಅಭ್ಯಾಸ ಮಾಡಬಹುದು. ನಾವು ಹೇಗೆ ಸಮರ್ಪಣೆ ಹಾಕಬೇಕು, ನಾವು ಮನಸ್ಸುತಾಯ ಕೋರ್ಟ್ ಮುಂದೆ ತಯಾರಾಗಬೇಕು. ಅದೇ ಕಾರಣ ನಾವ ಹಾರುತ್ತೇವೆ.
ನೀವು ಈ ಸೋಲುಗೆ ಹೇಗೆ ಎದುರಿಸೋದು?
ಅನುಭವವನ್ನು ಸ್ವೀಕರಿಸುತ್ತೇನೆ. ಸೋಲುಗಳನ್ನು ಸಂತೋಷದಿಂದ ಅಂಗೀಕರಿಸಿ, ಏಕೆಂದರೆ ನಾನಿನ್ನೂ ಚೆನ್ನಾಗಿ ಮಾಡಿಲ್ಲ. ಈಗ ಹ್ಯಾಪಿ ಆಗಲು ಅನುಭವ ಬೇಕು.
ನೀವು ಧರ್ಮಕ್ಕೆ ನಂಬಿಕೆ ಇಟ್ಟುಕೊಂಡಿದ್ದೀರಾ ಮತ್ತು ನಿಮ್ಮ ಯಶಸ್ಸಿನ ಕಥೆಯಲ್ಲಿ ಧರ್ಮದ ಪಾತ್ರವೇನು?
ನನಗೆ ಧರ್ಮದ ಮೇಲೆ ಬಹಳ ನಂಬಿಕೆ ಇದೆ. ನಾನು ದೇವರನ್ನು ಬಹಳ ಗೌರವಿಸುತ್ತೇನೆ. ನ್ಯಾಯಾಲಯದ ಕಡೆ ಹೋಗುವುದಕ್ಕೆ ಮೊದಲು ಪ್ರಾರ್ಥನೆ ಮಾಡುತ್ತೇನೆ. ನಾನು ಮನೆಯಲ್ಲಿ ಇದ್ದಾಗ ಎಲ್ಲಿ ಯಾವಾಗಲೂ ರುದ್ರಾಕ್ಷಗಳು ನನ್ನ ಬ್ಯಾಗ್ನಲ್ಲಿ ತಗೊಳ್ಳಬೇಕು ಎಂದು ಬಲವಂತವಾಗಿ ಇರುತ್ತದೆ. ನಾನು ಬಹಳ ಹೆಚ್ಚು ದೇವರನ್ನು ಗೌರವಿಸುತ್ತೇನೆ.
ನೀವು ಬೇಸರವಾಗಿದೆಯಾ? ಹೇಗೆ ನಿಭಾಯಿಸುವಿರಿ?
ಹೌದು, ಅದನ್ನು ನಿಭಾಯಿಸಲು. ಯಾರಾಗಲಿ ಬೇಸರವಾದಾಗ ನಾನು ಸಂತೋಷದ ಸಂದೇಶವನ್ನು ಕಳುಹಿಸುತ್ತೇನೆ. ಅಲ್ಲದೆ ಆ ಸಮಯದಲ್ಲಿ ನಾನು ಮನಸ್ಸಿನಲ್ಲಿ ಹಾಡು ನಗುವೆ. ನಾನು ಮನಸ್ಸಿನಲ್ಲಿ ಈ ಮಾತುಗಳನ್ನು ನಗುತ್ತೇನೆ. ಆ ಸಮಯದಲ್ಲಿ ಒಂದೊಂದು ಬಾರಿ ಪ್ರಾರ್ಥನೆ ಮಾಡುತ್ತೇನೆ. ಆ ಸಮಯದಲ್ಲಿ ಬಹುಮಾನ ಘರ್ಷರಿರುವಾಗ ಪ್ರಾರ್ಥನೆ ಮಾಡುತ್ತೇನೆ. ಆ ರೀತಿ ಆಗಿರುವಾಗ ನನ್ನ ಪ್ರಮಾಣವು ತುಂಬಾ ಕಡಿಮೆ ಆಗುತ್ತದೆ.
ನೀವು ಟೆನ್ನಿಸ್ ಆಡಬೇಕಾಗಿಲ್ಲವಾದರೆ ನೀವು ಫ್ರೀ ಸಮಯದಲ್ಲಿ ಏನು ಮಾಡುತ್ತೀರಿ?
ಫ್ರೀ ಸಮಯದಲ್ಲಿ ನಾನು ಇನ್ನೂ ಟೆನ್ನಿಸ್ ಕುರಿತು ವಿಡಿಯೋಗಳನ್ನು ನೋಡುತ್ತೇನೆ. ನಂತರ ನಾನು ಕ್ರಿಕೆಟ್ ನೋಡುತ್ತೇನೆ. ಭಾರತದಲ್ಲಿ ಕ್ರಿಕೆಟ್ ತುಂಬಾ ಜನಪ್ರಿಯವಾಗಿದೆ.
ಗೋ ಕ್ರೀಡೆಗಳ ಫೌಂಡೇಶನ್ ನಿಮಗೆ ಹೇಗೆ ಸಹಾಯ ಮಾಡಿತು?
ಘೋ ಕ್ರೀಡೆಗಳು ಬಂದ ನಂತರ ನನ್ನ ಜೀವನವೇ ಬದಲಾಗಿದೆ. ಘೋ ಕ್ರೀಡೆಗಳು ನನಗೆ ಬಹಳ ಸಹಾಯ ಮಾಡಿವೆ. ಅವರು ಅತ್ಯುತ್ತಮ ವ್ಹೀಲ್ಚೇರ್ ನೀಡಿದರು ಮತ್ತು ಗೇಮ್ ಮುಗಿಸುವಲ್ಲಿ ಸಹಾಯ ಮಾಡಿದ ವ್ಹೀಲ್ಚೇರ್ ನೀಡಿದರು ಮತ್ತು ಅದರಿಂದ ನಾನು ನನ್ನ ಕಾಯಕಾಂತ್ಯ ಕಾಲು ತಗ್ಗಿಸುವಲ್ಲಿ ಸಹಾಯವಾಯಿತು.
8 ಅಥವಾ 10 ವರ್ಷಗಳ ನಂತರ ನೀವು ನಿಮ್ಮನ್ನು ಎಲ್ಲಿಗೆ ನೋಡುತ್ತೀರಿ?
ನಾನು ಈಗ 5 ವರ್ಷ, 10 ವರ್ಷಗಳ ಬಳಿಕ ಒಂದು ಪ್ಯಾರಾ ಒಲಿಂಪಿಯನ್ ಆಗಲು ಬಯಸುತ್ತೇನೆ. ಭಾರತದಲ್ಲಿ ಇನ್ನಷ್ಟು ಯಾರೂ ಇಲ್ಲ. ವ್ಹೀಲ್ಚೇರ್ ಟೆನಿಸ್ನಲ್ಲಿ ಯಾರೂ ಇಲ್ಲ. ಈಗ ಏಷಿಯನ್ನಲ್ಲಿ ನೀವು ಏಷಿಯನ್ ಗೇಮ್ಸ್ ನೋಡಿಕೊಳ್ಳಿ, ಪ್ಯಾರಾಲಿಂಪಿಕ್ಸ್ ನೋಡಿಕೊಳ್ಳಿ. ಇತ್ತೀಚೆಗೆ ಯಾರೂ ಇಲ್ಲ. ಭಾರತದಲ್ಲಿ ನಾವು ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸಲು ಸಾಧ್ಯವೇ? ನಾನು ಭೂತಕಾಲದಲ್ಲಿ ಇರಬೇಕಾಗಿದೆ.
ಭಾರತೀಯ ಅಥ್ಲೆಟಿನ ಜೀವನವು ನಿಮ್ಮಂತೆ ಸಮಸ್ಯೆಗಳದಿಂದ ತುಂಬಿದೆ ಮತ್ತು ಅವರು ಯಶಸ್ವಿಯಾಗಲು ನೀವು ಏನು ಸಲಹೆ ನೀಡುತ್ತೀರಿ?
ಈಗ ಡಿಸೇಬಲ್ ಬಗ್ಗೆ ಅನೇಕ ಜನರು ಅನುವಾದಿಸುತ್ತಾರೆ, ಅದು ಡಿಸೇಬಲ್ ಆಗುವುದು ಬಹಳ ಕಷ್ಟ, ನಾವು ಏನೂ ಮಾಡಿಕೊಳ್ಳಲಾರೆವು ಎಂದು ಬಹಳ ಜನರು ತಿಳಿಯುವುದಿಲ್ಲ. ಬಹಳ ಜನರು ಅದನ್ನು ನೆರವೇರಿಸಿದ್ದಾರೆ. ನೀವು ಅದನ್ನು ಮಾಡಲು ಒಂದು ಪ್ರೇರಣೆಯನ್ನು ಪಡೆಯಬೇಕು. ಪ್ರೇರಣೆ ಪಡೆದ ನಂತರ ನೀವು ಒಂದು ಕ್ರೀಡೆಯನ್ನು ಆಯ್ಕೆ ಮಾಡಿ, ಕ್ರೀಡೆ ಅಥವಾ ಯಾವುದೇ ಕ್ಷೇತ್ರವನ್ನು ಆಯ್ಕೆ ಮಾಡಿ, ಅದನ್ನು ಮುಟ್ಟು.
ಯಾರಾದರೂ ನಿಮಗೆ ಬೆಂಬಲ ನೀಡಲು ಬಯಸಿದರೆ ಅವರು ಹೇಗೆ ನೆರವಾಗಬಹುದು?
ಹೌದು. ನೀವು ನನ್ನನ್ನು ಬೆಂಬಲಿಸಲು ಇಚ್ಛಿಸುತ್ತೀರಾ? ಗೋ ಸ್ಪೋರ್ಟ್ಸ್ ವೆಬ್ಸೈಟ್ಗೆ ಹೋಗಿ ಅದರಲ್ಲಿ ಬೆಂಬಲಿಸಬಹುದು. ಇಲ್ಲದಿದ್ದರೆ ನೇರವಾಗಿ ನನ್ನನ್ನು ಬೆಂಬಲಿಸಿದರೆ ನನ್ನ ಇನ್ಸ್ಟಾಗ್ರಾಮ್ ಬಯೋ ಇದೆ. ಇನ್ಸ್ಟಾದಲ್ಲಿ ಹೋಗಿ ಸಂಪರ್ಕಿಸಬಹುದು. ಫೇಸ್ಬುಕ್ನಲ್ಲಿ ಹೋಗಿ ಸಂಪರ್ಕಿಸಬಹುದು ನನ್ನನ್ನು. ಇನ್ಸ್ಟಾ ಹೆಸರು ಬಸವರಾಜ್ ಕುಂದರಗಿ. ನೀವು ನನ್ನನ್ನು ಸಂಪರ್ಕಿಸಬಹುದು ಅಥವಾ ಬೇರೆ ರೀತಿಯಲ್ಲಿ ನೀವು ಗೋ ಸ್ಪೋರ್ಟ್ಸ್ ಸಂಸ್ಥೆಗೆ ಹೋಗಿ ದಾನ ಮಾಡಬಹುದು. ಅದರಿಂದ ನನಗೂ ಮತ್ತಿತರ ಕ್ರೀಡಾಪಟುಗಳಿಗೂ ಸಹಾಯವಾಗುತ್ತದೆ.
ನಿಮ್ಮನ್ನು ಭೇಟಿ ಮಾಡಿ ತುಂಬಾ ಸಂತೋಷ, ಧನ್ಯವಾದಗಳು.
ನೀವು ತುಂಬಾ ಧನ್ಯವಾದಗಳು.
ನಾನು ಮೈಕ್ ಮತ್ತು ಮಾಯಾಜಿಕ್ನಿಂದ ಸೈನ್ ಆಫ್ ಮಾಡಿದ್ದೇನೆ. ಮುಂದಿನ ಬಾರಿ ಕೂಲ್ ವ್ಯಕ್ತಿ ಬರುತ್ತಾನೆ.